ಪುತ್ತೂರ್ದ ಮುತ್ತು ನೀವು.
<laughs>
ಪುತ್ತೂರಿನ ಜನ ಈಗ ಡೆವಿಲ್ ಸಿನಿಮಾದಲ್ಲಿ ನೀವು ಹೀರೋಯಿನ್ ಅಂತ ಆದ ತಕ್ಷಣ ಹೇಗೆ ಸಂಭ್ರಮಿಸಿದ್ರು?
ಹೌದು ಹೌದು
ನಿಮ್ ಗಮನಕ್ಕೆ ಬಂದಿರುತ್ತೆ, ಒಂದು ಪೇರೆಂಟ್ಸ್ ಮೂಲಕ ಬಂದಿರುತ್ತೆ ನಿಮ್ಗೆ, ಇಲ್ಲ ಸ್ನೇಹಿತರ ಮೂಲಕ ಬಂದಿರುತ್ತೆ.
ಹೌದು ಹೌದು ಹೌದು.
ಯಾರು ಯಾವ ರೀತಿ ಸಂಭ್ರಮಿಸ್ತಾ ಇದ್ದಾರೆ ಪುತ್ತೂರು ಜನತೆ ಅಂತ?
ಪಾಪ ನಮ್ಮೂರ್ ಜನ ಹೆಂಗೆ ಅಂದ್ರೆ, ನಾನೊಂಥರ ಮನೆ ಮಗಳಾಗೋಗಿದ್ದೀನಿ ಅವ್ರಿಗೆ.
ಹ್ಮ್ ಹ್ಮ್
ಅವ್ರ ಮನೆ ಮಗಳಿಗೆ ಎಷ್ಟು ಸಪೋರ್ಟ್ ಮಾಡ್ತಾರಲ್ಲ, ಅದೇ ತರ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ಏ ಈ ನೀ ಟೆನ್ಷನ್ ಮಾಡ್ಬೇಡ, ಅದು ಅಲ್ಲಿ ಬ್ಯಾನರ್ ನಾವು ಹಾಕಿಸ್ತೀವಿ.
ಹ್ಮ್
ಯಾರು ಹೇಳ್ತಾರೆ ಅಲ್ಲಿ ಇಲ್ಲಿ ಬ್ಯಾನರ್ ಎಲ್ಲ ಬರ್ಬೇಕು ನಾಡ್ದು ಸಿನಿಮಾ ರಿಲೀಸ್ ಆದ ತಕ್ಷಣ ನಾವ್ ಹಾಕ್ತೀವಿ, ಅದಕ್ಕೆ ನಾವ್ ಕಾಸು ಹಾಕ್ಬಿಟ್ಟು ಹಾಕ್ತೀವಿ.
ಹ್ಮ್
ಅಂದ್ರೆ ಆ ತರ ಸಪೋರ್ಟ್ ಅಲ್ಲಿ ಅವ್ರು ಇವ್ರು ಅಂತಲ್ಲ, ಏ ನಮ್ಮೂರ್ ಹುಡುಗಿ, ನಮ್ಗೊಂದ್ ಹೆಸರಲ್ವಾ, ನಮ್ಮೂರ್ ಹುಡುಗಿ ಅಂದ್ರೆ ಅವ್ರ ಮನೆ ಮಗಳು ಹೆಂಗೆ ಹೊಗಳ್ತಾರೆ ಅಲ್ವಾ, ಹೆಂಗೆ ಹೇಳ್ಕೊಂಡ್ ಬರ್ತಾರೆ ನಮ್ಮ ಮನೆ ಹುಡುಗಿ ಅಂತ, ಹಂಗ್ ಹೇಳ್ಕೊಂಡ್ ಬರ್ತಾರೆ, ನಮ್ಮೂರವಳವಳು ನಮ್ಮೂರವಳು ಅಂತ.
ಹ್ಮ್ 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 ಹ್ಮ್. Super super super.
ಸೊ ಅದು ಭಾರಿ ಹೆಮ್ಮೆ ನನ್ಗೆ.
Yes, Devil cinema ಹೇಗ್ ಸಿಕ್ತು ನಿಮ್ಗೆ?
ಇಲ್ಲ, ಹಾ, ಆಡಿಷನ್ಸ್ ಅಂದ್ರೆ ನಿಮ್ಗೂ ಗೊತ್ತಿರ್ಬೋದು, ಬಾಲಿವುಡ್ ಅಲ್ಲಿ ಇಲ್ಲಿ ಎಲ್ಲಾ ಕಡೆಯಿಂದನೂ ಡೆವಿಲ್ ಸಿನಿಮಾಗೆ ಆಡಿಷನ್ಸ್ ಅಂದ್ರೆ ಬರಕ್ ರೆಡಿ ಇರ್ತಾ ಇದ್ರು.
ಎಷ್ಟ್ ಜನ ಆಡಿಷನ್ಗೆ ಇದ್ರು ಅಂತ ಹೇಳಿ? ಹ್ಮ್
ಸರ್ ಜೊತೆ ಯಾರೇ ಆಗಿದ್ರು ಖಂಡಿತವಾಗ್ಲೂ ಅದೊಂದು ಆಸೆ ಇರತ್ತೆ ಅಲ್ಲ, ಎಂಥ ಆಕ್ಟರ್ಗಾದ್ರೂ ಸರ್ ಜೊತೆ ಸ್ಕ್ರೀನ್ ಹಂಚ್ಕೊಳ್ಳೋದು ಅಂದ್ರೆ ಅದೊಂಥರ it's a big thing.
ಹ್ಮ್ ಹ್ಮ್ Hmm
So ಹಂಗಿರ್ಬೇಕಾದ್ರೆ audition ಕಾಲ್ ಇತ್ತು.
ಹ್ಮ್
ನಾನ್ ಸುಮ್ನೆ ಅಂದ್ರೆ ಅದೇನ್ ಸಿಗತ್ತೆ ಆಗತ್ತೆ ಅಂತೆಲ್ಲ ಅಲ್ಲ, ಟ್ರೈ ಮಾಡೋಣ, ಒಂದು ಎಕ್ಸ್ಪೀರಿಯನ್ಸ್ ಆಗತ್ತೆ, ದೊಡ್ಡ ಪ್ರೊಡಕ್ಷನ್ ಹೌಸ್, ಸೊ ಅದಕ್ಕೊಂದು ಆಡಿಷನ್ ಕೊಟ್ಟಿದ್ದೀನಿ ಅಂತ ಹೇಳ್ಕೊಂಡ್ ಬರ್ಬೋದು, ಅದೊಂದು ಇರತ್ತೆ ಅನ್ಕೊಂಡು ನಾನು ಆಡಿಷನ್ಸ್ ಹೋಗಿರೋದು.
ಹ್ಮ್ ಹ್ಮ್
But I never knew.
Hmm ಹ್ಮ್ ಹ್ಮ್
So Prakash sir ಇದ್ರು, ಅದನ್ನ ಆಡಿಷನ್ಸ್ ಮಾಡಮ್ಮ ಅಂತ ಹೇಳಿ ಇರೋದ್ರಲ್ಲಿ ಟಫೆಸ್ಟ್ ಸೀನ್ನ, ಸಿನಿಮಾದಲ್ಲಿ ಇರೋದ್ರಲ್ಲಿ ಟಫೆಸ್ಟ್ ಸೀನ್ನ ನನಗೆ ಕೊಟ್ರು, ಮಾಡಿ ತೋರ್ಸು ಇದನ್ನ ಅಂತ.
ಹ್ಮ್ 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 ಮಾಡಿದ್ರಿ.
ಮಾಡಿದೆ. ಹಾ, ಅಂದ್ರೆ ನನಗೆ ಸ್ಟೇಜ್ ಫಿಯರ್
ಎಂದ ನೀವು ಕೂಡ ಕ್ಯೂ ನಿಂತ್ಕೊಂಡೇ ಹೋದ್ರೆ ಅದು ಹೆಂಗೆ, ಅದು ಹೆಂಗಿತ್ತು ಆ ಪ್ರೊಸೆಸ್ ಹೆಂಗಿತ್ತಂತ?
ಇಲ್ಲ, ಅಂದ್ರೆ ಅವ್ರು ಹಂಗ್ ಮಾಡ್ತಾ ಇರ್ಲಿಲ್ಲ, ಗ್ರೂಪ್ ಇರ್ಲಿಲ್ಲ.
ಹಾ
ಕಾಲ್ ಬಂತು, ಫೋಟೋಸ್ ಎಲ್ಲ ಫಸ್ಟಿಗೆ ನಾವು ಕಳಿಸ್ಬೇಕಲ್ಲ, ಸೊ ಅಲ್ಲಿ ಓಕೆ ಆದ್ರೆ then auditions ಬರುತ್ತೆ.
ಹಾ ಹಾ
ಸೊ ಅದೆಲ್ಲ ಕಳಿಸಿದಾಗ okay we are ready to meet her ಅಂತ ಹೇಳಿ ಅಲ್ಲಿ ಕರ್ಸ್ಕೊಂಡಿರೋದು.
ಹಾ ಹಾ
ಅಲ್ಲಿ ಆಫೀಸ್ಗೆ ಕರ್ಸ್ಕೊಂಡ್ರು, ತಶ್ವಿನಿ ಮ್ಯಾಮ್ ಮತ್ತೆ ಪ್ರಕಾಶ್ ಸರ್ ಇದ್ರು. ಸೊ ಆಫೀಸಿಗೆ ಕರ್ಸ್ಕೊಂಡ್ರು, ಇದು ಇದು ಹಿಂಗ್ ಹಿಂಗಿದೆ ಅಂತ, ಇದನ್ನ ಮಾಡಿ ತೋರಿಸಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಕ್ಯಾಮರಾ ಇಟ್ರು, ಎಲ್ಲ ಆಯ್ತು.
ಹ್ಮ್
ಆಡಿಷನ್ ಮಾಡಿದೆ. ನನಗೆ ಸ್ಟೇಜ್ ಫಿಯರೆನ್ಸ್ ಇರ್ಲಿಲ್ಲ, ಸೊ ಆಡಿಷನ್ಸ್ ನಾನು ನೀಟಾಗಿ ಕೊಟ್ಟೆ.
ಹಾ ಹಾ
ಮೇ ಬಿ ಅದರಿಂದ ಪ್ರಕಾಶ್ ಸರ್ಗೆ ಆ ಸ್ಪಾರ್ಕ್ ನೋಡಿರೋದು ಪ್ರಕಾಶ್ ಸರ್ ನನ್ನಲ್ಲಿ.
ಹಾ
ಓಕೆ, ಈ ಹುಡುಗಿ ಮಾಡ್ಬೋದು ಅಂತ ಅಲ್ಲಿ ಅವತ್ತೇ ಹೇಳಿರ್ಲಿಲ್ಲ ನನಗೆ, ಅವತ್ತು ಒಪ್ಕೊಂಡು ಇರ್ಲಿಲ್ಲ.
ಹ್ಮ್
ಅದಾದ್ಮೇಲೆ ನೆಕ್ಸ್ಟ್ ರೌಂಡ್ ಇನ್ನೊಂದು ಆಡಿಷನ್ ಇತ್ತು, ಲುಕ್ ಟೆಸ್ಟ್ ಇತ್ತು.
ಹ್ಮ್ ಹಾ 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 ಹಾ
ಇದೆಲ್ಲ ಮಾಡಾದ್ಮೇಲೆ ಪ್ರಕಾಶ್ ಸರ್ ಇಲ್ಲ ಇವಳು ಮಾಡ್ತಾಳೆ, ನನ್ನ ಪಾತ್ರಕ್ಕೆ ಈ ಹುಡುಗಿ ಸೂಕ್ತ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಿರೋದು ಪ್ರಕಾಶ್ ಸರ್.
ಹಾ. Super super.
So
ಕಾಲ್ಗೋಸ್ಕರ ವೆಯ್ಟ್ ಮಾಡಿದಿದ್ಯಾ ಹೇಗೆ ಅಂತ ಹೇಳಿ ನೀವು?
ಇಲ್ಲ, ನಾನು ಹೇಳಿದೆ ಅಲ್ಲ, ನಾನು ಆಸೆ ಇಟ್ಕೊಂಡು ಹೋಗಿರೋದಲ್ಲ, ಸುಮ್ಮನೆ ಒಂದು ಟ್ರೈ ಮಾಡೋಣ, ನನಗೆ ಅದು ಕಾಲ್ ಬರುತ್ತೆ ಅದು ಇದೆಲ್ಲ ಏನು ಗೊತ್ತೇ ಇಲ್ಲ, ಸುಮ್ಮನೆ ಅದು ಐತಲ್ಲ, ನನಗೆ ಯಾಕೆ ಬರುತ್ತೆ, ಅಷ್ಟಷ್ಟು ದೊಡ್ಡ ಹೀರೋಯಿನ್ಸ್ ಹೆಸರೆಲ್ಲ ಇರ್ಬೇಕಾದ್ರೆ ಓಡಾಡ್ತಿರ್ಬೇಕಾದ್ರೆ ನನಗೆ ಏನಕ್ಕೆ ಬರುತ್ತೆ ಅಂತಿತ್ತು.
ಹಾ, ಸುಮ್ಮನೆ ಒಂದು ಟ್ರೈ ಮಾಡೋಣ, ಒಂದು ಎಕ್ಸ್ಪೀರಿಯನ್ಸ್. ಹ್ಮ್ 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 ಹ್ಮ್.
ಬಟ್ ಒಂದು ಕಾಲ್ ಬಂದಾಗ ಲೈಕ್ ಹಡ್ಚ.
<laughs> ಪಡ್ಚ.
<laughs>
ಆಮೇಲೆ ಆ ಕ್ಷಣ ಹೇಳಿ, ಕಾಲ್ ಬಂದಾಗ ನೀವು ಹೆಂಗೆಂಗೆ ರಿಯಾಕ್ಟ್?
ನಾನ್ ನಿಜ, ಅಂದ್ರೆ ನಿಮ್ಗೂ ಇವಾಗ ಆ ಥರ ದೊಡ್ಡ ದೊಡ್ಡ ಏನಾದ್ರು ಬಂದ್ರೆ ಒಮ್ಮೆ ಒಪ್ಕೋತೀರಾ ನೀವು?
ನೀವು
ನಮ್ಗೆ ಬರ್ತಾ ಇದೆಯಾ, ಅದೊಂದು ಡೌಟ್ ಅಲ್ಲಿ ಇದ್ದೆ ನಾನು.
ಅನ್ಸುತ್ತೆ, ಹೌದು ಹೌದು.
ಬಟ್ ಇಲ್ಲ, ನನಗೆ ಪ್ರಕಾಶ್ ಸರ್ ಅದಾದ ತಕ್ಷಣನೇ ಆಫೀಸಿಗೆ ಕರೆದ್ರು, ಮೀಟಿಂಗ್ ಎಲ್ಲ ಮಾಡಿ, ಇಲ್ಲಮ್ಮ ಈ ಪಾತ್ರಕ್ಕೆ ನೀನು ಸೂಕ್ತ, ಅಂದ್ರೆ ಆಪ್ಟ್ ಆಗ್ತೀಯಾ, ನೀನ್ 100% ಕೊಡ್ತೀಯಾ ಅಂದ್ರೆ ಯಾ you are ಇನ್ ಅಂತ ನನ್ಗೆ ಆ ಅವಕಾಶ ಕೊಟ್ಟಿರೋದು ಅವರು.
ಹ್ಮ್ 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 ಹ್ಮ್.
ಸೊ ಆ ಪ್ರೊಡಕ್ಷನ್ ಹೌಸ್ಗೆ ನಾನು ಉಸಿರಿರೋವರೆಗೂ I have to ಆ ಪ್ರೊಡಕ್ಷನ್ ಹೌಸ್ ಹೆಸರು ಹೇಳ್ಕೊಂಡು ಬರ್ತೀನಿ ನಾನು.
ಸೂಪರ್. ಹ್ಮ್ ಹ್ಮ್
ಶ್ರೀ ಜಯಮಾತಾ ಕಂಬೈನ್ಸ್ ನನಗೆ ಅದು ಯಾವತ್ತಿದ್ರು ನಾನು ಇನ್ಮೇಲಿಂದ ನಂದು ಏನೇ ಸಕ್ಸಸ್ ಅಥವಾ ಏನೇ ಇದ್ರು ಅದು ಅವ್ರಿಗೆ ಸಮರ್ಪಣೆ.
ಹ್ಮ್.
ಯಾ.
ಸೂಪರ್.